Hello, hi, welcome back to my channel Geetha Hearts. ಇವತ್ತಂತೂ ಕರ್ನಾಟಕ ಸ್ಟೈಲ್ ಸೂಪರ್ ಸ್ಪೆಷಲ್ ಅಂತ ಹೇಳ್ಬೋದು. ತಿಳಿ ಸಾಂಬಾರು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ ಮತ್ತು ತುಂಬಾ ಟೇಸ್ಟಿ, ಅದೆಲ್ಲದಕ್ಕಿಂತ ತುಂಬಾ ಹೆಲ್ದಿ ಅಂತ ಹೇಳ್ಬೋದು. ಇದಕ್ಕೆ ನಾನು ಎರಡು ಥರ ಬೇಳೆ ತೊಗೊಂಡಿದ್ದೀನಿ. ಒಂದು ಮೈಸೂರು ಬೇಳೆ, ಒಂದು ಹೆಸರು ಬೇಳೆ. ಚೆನ್ನಾಗಿ ವಾಶ್ ಮಾಡ್ಕೊಂಡು ಇಟ್ಕೊಬೇಕು. ಕುಕ್ಕರ್ಗೆ ನಾನಿಲ್ಲಿ ಆ ಬೇಳೆ ಹಾಕ್ಕೊಂಡು ಈರುಳ್ಳಿ, ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದು ಕುಕ್ಕರಲ್ಲಿ ಬೇಯಿಸ್ಬೇಕಾದ್ರೆ ನಾವು ಕಲ್ಲು ಉಪ್ಪು ಹಾಕ್ಕೊಂಬಿಡೋಣ. ಇದಕ್ಕೆ ಹುಣಸೆ ಹುಳಿ ಹಾಕ್ಕೊಳ್ಳೋಣ, ಯಾಕಂದರೆ ತಿಳಿ ಸಾಂಬಾರು ಅಂದಮೇಲೆ ಸ್ವಲ್ಪ ಹುಳಿ ಚೆನ್ನಾಗಿದ್ರೇ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನೆಲ್ಲ ಕುಕ್ಕರ್ಗೆ ಹಾಕಿ ಒಂದು 3-4 ವಿಸಿಲ್ ನಾನು ಕೂಗಿಸ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಪರ್ಫೆಕ್ಟಾಗಿ ಬೆಂದಿದೆ. ಇದಕ್ಕೆ ನಾನು ಯಾವುದೇ ಥರ ಖಾರದ ಪುಡಿ ಹಾಕ್ತಾಯಿಲ್ಲ, ಮನೆ ಪೌಡ್ರು ಹಾಕ್ತಾಯಿಲ್ಲ, ಏನೂ ಹಾಕ್ತಾಯಿಲ್ಲ. ಮಕ್ಳಿಗಂತೂ new born babies, new born ಅಂತ ಹೇಳೋಕ್ಕಾಗಲ್ಲ, 6 ಮಂತ್ಸ್ ಮೇಲೆ ಯಾರಾದ್ರೂ ಮಕ್ಕಳಿಗೆ ಅನ್ನ ತಿನ್ನಿಸ್ತಾ ಇದ್ದಾರೆ, ತಿಳಿ ಸಾಂಬಾರು ಬೇಕಂದರೆ ಈ ಥರ ಮಾಡ್ಕೊಬೋದು. ಒಗ್ಗರಣೆಗೆ ಜಸ್ಟ್ ಸಿಂಪಲ್ ಕರಿಬೇವು, ಜೀರಿಗೆ, ಒಣಮೆಣ್ಸಿನ್ಕಾಯಿ ಮತ್ತು ಹಿಂಗೆ ಹಾಕ್ಕೊಂಡು ಮಾಡಿಕೊಂಡ್ರೆ ಸಾಕು. ಪರ್ಫೆಕ್ಟ್ ತಿಳಿ ಸಾಂಬಾರು ಅಂತ ಹೇಳ್ಬೋದು. ಕರ್ನಾಟಕ ಸ್ಪೆಷಲ್ ಸ್ಟೈಲ್ ಅಂತ ಹೇಳ್ಬೋದು. ನೀವು ಒಂದು ಸಲ ಮಾಡಿ ನೋಡಿ, ಟೇಸ್ಟ್ ಅಂತ ಅಲ್ಟಿಮೇಟ್ ಅಂತ ಹೇಳ್ಬೋದು. ತಿಳಿ ಸಾಂಬಾರು ಅಂದರೆ ತಿಂತಾ ಇದ್ರೇ ಸಖತ್ತಾಗಿರುತ್ತೆ. ಮತ್ತು ಇದು ಬಿಳಿ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my channel. Bye bye.